ಸುಂದ್ರಿ, ಸುಂದ್ರಿ.
ಏನ್ ಚಿಕ್ಕಮ್ಮ?
ಯಾಕ್ವಾ, ಕೆಲ್ಸಕ್ಕದು ಹೋಗೋದು ಮರತೇನ ನೀನು?
ಇಲ್ಲ ಚಿಕ್ಕಮ್ಮ, ನೆನಪೈತಿ. ಮತ್ತ ಅಮ್ಮು ಅಮೋಘ ಇವಾಗ ಹೋದ್ರಲ್ಲ ಸಾಲಿಗೆ, ಅದಕ್ಕ ನಾನು ಅವ್ರು ಹೋಗ್ಲಿ ಅಂತ ಹೇಳಿ ಕಾಯಾತೀನಿ ಚಿಕ್ಕಮ್ಮ. ಮತ್ತ ಅಪ್ಪನೂ ಈಗ ಹೋದ್ರ, ಅದಕ್ಕ ಇನ್ಮ್ಯಾಲ ನಾನು ಹೋಗ್ತೀನಿ ನೋಡ್ ಚಿಕ್ಕಮ್ಮ.
ಹಾ, ಅದ ಅನ್ಕೊನಿ ಮತ್ತ. ಮತ್ತೆ ನೀ ಏನು ಮರದ ಕಾಸು ಹಂಗ ಮನ್ಯಾಗ ಕುಂತೇನೋ, ಆರಾಮಿಲ್ಲ ಅಂತ ಒಂದ್ 2-3 ದಿನ ಬಿಟ್ಟು ಮತ್ತೆ ಈಗೂ ಬಿಟ್ಟ ಹಂಗ ಆರಾಮ್ ಕುಂದಿರ್ತಾನೋ ಅನ್ಕೊನಿ ಮತ್ತೆ ನಾನು.
ಅಯ್ಯೋ ಇಲ್ಲ ಚಿಕ್ಕಮ್ಮ, ನೆನಪೈತಿ, ಹೋಗಿ ಬರ್ತೇನೆ ಚಿಕ್ಕಮ್ಮ ನಾನು.
ಹಾ, ಹೋಗಿ ಬಾ ಮತ್ತೆ. ಮತ್ತೆ ಅಲ್ಲಿ ಚಂದ ಕೆಲಸ ಮಾಡಿಲ್ಲ ಅಂತಂದ್ರ ಅವ್ರು ಮತ್ತೆ 1ನೇ ತಾರೀಕಿಗೆ ಅಂತಂದ್ರ ರೊಕ್ಕ ಕೊಡೋದಿಲ್ಲ ಅವ್ರು. ಏನ ಅವ್ರು ಏನು ಕೆಲಸ ಹೇಳ್ತಾರಲ್ಲ ಅದನ್ನೆಲ್ಲ ಕೆಲಸ ಮಾಡ್ಕೊಂಡು ಬಾ.
ಹ್ಞೂ ಆಯ್ತು ಚಿಕ್ಕಮ್ಮ, ಹಂಗ ಮಾಡ್ತೀನಿ. ಇವಾಗ ಹೋಗ್ತೇನೆ ಚಿಕ್ಕಮ್ಮ ನಾ.
ಹಾಂ, ಆಯ್ತಾಯ್ತು, ಹೋಗಿ ಬಾ. ಇವರು ಸ್ಕೂಲಿಗೆ ಹೋದ್ರು, ಮತ್ತು ನಿಮ್ಮ ಅಪ್ಪನೂ ಹೋಗಿದ್ದಾನೆ ಕೆಲ್ಸಕ್ಕೆ. ಜಲ್ದಿ ಬಾ ಏನು ಸಂಜೆ ಕಡೆ. ಮತ್ತು ನಿಮ್ಮ ಅಪ್ಪ ಬರೋಕಿನ ಮುಂಚೆ ಬಾ. ಮತ್ತು ನೀ ಅವರೆಲ್ಲ ಬಂದ ಮೇಲೆ ಬಂದು ನನ್ನ ಸಿಕ್ಕಾಕ್ಸಿದಿ, ಮತ್ತು ಗೊತ್ತೈತ ನಿನಗೆ ಆಮೇಲೆ ಏನಾಕೈತೆ ಅನ್ನೋದು.
ಹಾ ಹಾ ಇಲ್ಲ ಚಿಕ್ಕಮ್ಮ, ಹಂಗೇನ್ ಮಾಡೋದಿಲ್ಲ. ಅಪ್ಪ ಬರೋಕಿನ್ನ ಮುಂಚೆನ ಬರ್ತಾನ.
ಹ್ಞೂ ಆಯ್ತು, ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊರ. ಕೆಲಸ ಮುಗಿಸ್ಕೊಂಡು ಅವ್ರು ಏನು ಹೇಳ್ತಾರಲ್ಲ ಎಲ್ಲ ಕೆಲಸ ಮಾಡ್ಕೊಂಡು ಬಂದ್ಬಿಡು.
ಹಾ ಚಿಕ್ಕಮ್ಮ, ಅಷ್ಟ ಮಾಡ್ತೇನೆ. ಅಮ್ಮೋರೇ, ಅಮ್ಮೋರೇ.
ಹಾಂ ಸುಂದ್ರಿ, ಇವಾಗ ಬಂದು? ಹಾಂ, ಬಾ.
ಹಾ ಅಮ್ಮೋರೇ, ಇವಾಗ ಬನ್ನಿ.
ಹಾಂ ಸರಿ ಬಾವಾ, ನಾಷ್ಟ ಅದು ಮಾಡ್ತೀಯನ?
ಬ್ಯಾಡ್ರಿ, ನಾಷ್ಟಾ ಎಲ್ಲ ಮಾಡ್ಕೊಂಡ ಬಂದೇನ್ರಿ ನಾ.
ಹೌದಾ, ಆಯ್ತು ಬಾ ಹಂಗಂದ್ರೆ. ಸ್ವಲ್ಪ ಕೆಲಸ ಅಷ್ಟ ಬಡ ಬಡ ಮಾಡಿ ಕುಂದ್ರುವಂತೆ. ಹಾಂ.
ಹಾ ಸರಿ ಅಮ್ಮೋರೇ. ಜಾನು ಎಲ್ಲಿದ್ದಾಳ ಅಮ್ಮೋರೇ?
ಆಕಿನೂ ಇನ್ನ ಮಲ್ಕೊಂಡಾಳ, ಬಾ. ರೂಮ್ನ್ಯಾಗ ಅದಾಳ ಆಕಿನೂ.
ಹಾ ರೀ.
ಆಕಿನ ಇವಾಗ ಏನು ಎಬ್ಸಕ್ ಹೋಗಬೇಡ, ಮೊದಲ ಒಂದು ಸ್ವಲ್ಪ ಕೆಲಸ ಅದು ಮಾಡ, ಆಮೇಲೆ ಆಕಿನ ಎಬ್ಬಿಸ್ಕೊಂಡ ಕುಂದ್ರುವಂತ್ರಿ ಇಬ್ರು. ಹಾಂ.
ಹಾ ಸರಿ ರೀ, ಹಂಗ ಮಾಡ್ತೇನ್ರಿ. ಇವಾಗ ಏನ್ ಮಾಡ್ಲಿಲ್ರಿ ಅಮ್ಮೋರ ನಾನು?
ಅಲ್ಲೇ ಬಾತ್ರೂಮ್ದಾಗ ಒಂದು ಸ್ವಲ್ಪ ಅರ್ಬಿ ಇಟ್ಟನ್ವಾ, ಅವನ ಅರ್ಬಿ ಅಷ್ಟ ಒಗೆದು ಹಾಕ್ಬಿಡು. ಆಮೇಲೆ ಬಾಂಡೆ ಅಷ್ಟದಾವು, ಬಾಂಡೆ ಅಷ್ಟು ತಿಕ್ಕ ಅಷ್ಟ ನೋಡು. ಆಮೇಲೆ ಅಷ್ಟು ಮಾಡಿ ಹೋಗುವಂತೆ. ಹಾಂ.
ಹಾ ಸರಿ ರೀ ಅಮ್ಮೋರ. ಐ, ಇವ್ರ ಬಾತ್ರೂಮ್ ಎಷ್ಟು ಚಂದ ಐತ್ಲಾ, ಮಸ್ತ್ ಐತ್ ನೋಡ್ ನೋಡಾಕ. ನೋಡಿರ ಹಂಗ ಇಲ್ಲೇ ಇರ್ಬೇಕು ಅನಸ್ತತಿ, ಅಷ್ಟು ಚಂದ ಐತಿ.
ಏನು ಯೋಚನೆ ಮಾಡತ್ತಿ ಸುಂದ್ರಿ?
ಏನಿಲ್ರಿ ಅಮ್ಮೋರ, ನಿಮ್ ಮನಿ ಬಾತ್ರೂಮ್ ಬಾ ಚಂದ ಐತ್ರಿ. ನೋಡಿರ ಹಂಗ ನೋಡ್ಕೊಂತಾನೆ ಇರ್ಬೇಕು ಅನಸ್ತತ್ರಿ, ಅಷ್ಟ್ ಚಂದ ಐತ್ ನೋಡ್ರಿ.
ಹಾಂ ಹೌದೇನಾ? ಹಾಂ, ಇಷ್ಟ ಅರ್ಬಿ ಅದಾವ ನೋಡುವ, ಇವನ್ನಷ್ಟ ಒಗದ್ ಬಾ. ಹಾಂ.
ಹಾ ಸರಿ ರೀ ಅಮ್ಮೋರ, ಒಗದ್ ಬರ್ತೇನ್ರಿ.
ಆಯ್ತು, ನಾ ಹೋಗಿರ್ಲಿ ಹಂಗಾರ. ನನಗೆ ಒಂದು ಸ್ವಲ್ಪ ಕಾಲು ನೋವು ಆಗ್ಯಾವ, ಮತ್ತು ನಂಗೆ ಭಾಳ ನಿಂದ್ರಕ್ ಆಗೋದಿಲ್ಲ. ಅದಕ್ಕೆ ನಾ ಹೋಗ್ಲಿ ಅಲ್ಲಿ ಕುಂತ್ ಹೊರಗೆ ಕುಂತಿರ್ತೀನಿ, ನೀ ಹೋಗ್ಯಾನ ಹೋಗೋದ ಬಾ. ಹಾಂ, ಆಮೇಲೆ ಆತ ಒಂದು ಸ್ವಲ್ಪ ಅಡುಗೆ ಮನೆಯೊಳಗೆ ಬಾಂಡೆ ಅದು ಅದಾವು, ಒಂದೊಂದು ಸ್ವಲ್ಪ ತಿಕ್ಬಿಡು. ಹಾಂ.
ಹಾ ಸರಿ ರೀ ಅಮ್ಮೋರ, ನಾ ಎಲ್ಲ ಮಾಡಿ ಬರ್ತೇನ್ರಿ, ನೀವು ಹೋಗಿ ಕುಂದ್ರಿ.
ಹಾಂ ಸರಿ ಆಯ್ತು ವಾ.
ಶಪ್ಪ, ಅರ್ಬಿ ಎಲ್ಲ ಒಗ್ದಿದ್ದಾತು. ಇನ್ನ ಹೋಗಿ ಜಾನು ಏನ್ ಮಾಡತ್ತಾಳ ನೋಡಿ ಬರ್ತಾನೆ. ಅಯ್ಯೋ ಪಾಪ, ಜಾನು ಇನ್ನ ಮಲ್ಕೊಂಡಾಳನು, ಎಬಸ್ಲು ಬ್ಯಾಡು. ಅಮ್ಮೋರೇ, ಅಮ್ಮೋರೇ, ಜಾನು ಮಲ್ಕೊಂಡಾಳ್ರಿ, ಇನ್ನ ಎಬಸಿಲ್ರಿ ಆಕಿನ.
ಹಾಂ ಎಬಸು ಸುಂದ್ರಿ, ಟೈಮ್ ಆಗೈತಿ, ಎಬಸ್. ಆಕಿನೂ ಆಕಿನೂ ಎದ್ದ ನಾಷ್ಟ ಅದು ಮಾಡ್ತಾಳೆ, ಎಬಸುವ.
ಹಾ ಸರಿ ರೀ ಅಮ್ಮೋರ.
ಜಾನು, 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 ನಾ ಸುಂದ್ರಿ ಬಂದೇನ್ ಜಾನು.
ಐ ಸುಂದ್ರಿ, ನೀ ಬಂದಿ? ಯಾವಾಗ ಬಂದಿ ನೀನು? ನಾನು ನೋಡೇ ಇಲ್ಲಲ್ಲ ನಿನ್ನ. ಭಾಳ ದಿವಸ ಆದಂಗೆ ಆಗೈತಿ ನೀನು ನೋಡಿ ನಾನು.
ನಾನು ಇವಾಗ ಬನ್ನಿ ಜಾನು, ಈಗ ಬನ್ನಿ. ಬಂದ ಒಂದ್ ಸ್ವಲ್ಪ ಅರ್ಬಿ ಇದ್ವು, ಅರ್ಬಿ ಒಗದ್ ಹಾಕಿನಿ ಅವನ. ಮತ್ತೆ ನೀನ್ ನೋಡ್ಬೇಕು ಅನಿಸ್ತು ನನಗೆ, ಅದಕ್ಕೆ ನಿನ್ ಜೊತೆ ಮಾತಾಡ್ಬೇಕು ಅನಿಸ್ತ, ಅದಕ್ಕೆ ಬನ್ನಿ ನೋಡ್ ನಾನು ಈಗ. ಹೌದೇನ? ಚಲೋ ಆತ್ ನೋಡ್ ಸುಂದ್ರಿ. ನನಗೂ ಭಾಳ ಬೇಜಾರಾಗಿತ್ತು, ನೀ ಬಂದಿರ್ಲಿಲ್ಲಲ್ಲ ಅಂತ. ನಾನು ಮಲ್ಕೊಂಡಿದ್ನಿ. ನಮ್ಮ ಮಮ್ಮಿಗೆ ಹೇಳಿದ್ನಿ ನಾನು, ನನ್ನ ಸುಂದರಿ ಬರುತ್ತಾನ ಎಬಸ್ಬೇಡ, ಮತ್ತು ನಂಗೆ ಸುಂದರಿ ಬಂದ್ಮೇಲೆ ಎಬಸ್ ಅಂತ ನನ್ನ ಮಮ್ಮಿಗೆ ಹೇಳಿದ್ನಿ ನಾನು. ಹೌದಾ? ನಿಂಗೆ ನಾ ಅಂದ್ರೆ ಅಷ್ಟಿಷ್ಟ? ಹೌದು ಸುಂದ್ರಿ, ನೀ ಅಂದ್ರೆ ನಂಗೆ ಭಾಳ ಇಷ್ಟ. ಯಾಕಂದ್ರೆ ನೀ ಎಷ್ಟು ಚಲೋ ಅದಿ, ನೀ ನಂಗೆ ಏನು ಹೇಳಿದ್ರು ಎಲ್ಲ ಮಾಡ್ಕೊಡ್ತಿಲ್ಲ, ಅದಕ್ಕೆ ನೀ ಅಂದ್ರೆ ನಂಗೆ ಭಾಳ ಇಷ್ಟ. ಹಾ ಜಾನು, ನೀನು ಸೇಮ್ ನಮ್ಮ ಅಮ್ಮು ಗತೆನ ಅದಿ ನೋಡು. ನಾನು ಅಮ್ಮು ಏನ್ ನೋಡಿದ್ರ ನಿನ್ನ ನೋಡ್ದಂಗ ಆಕೈತಿ, ನಿನ್ನ ನೋಡಿದ್ರ ಅಮ್ಮು ನೋಡ್ದಂಗ ಆಕೈತಿ. ಇಬ್ರು ಹಂಗ ಅದಿರಿ ನೋಡ್ ನೀವು, ನೀನು ನನ್ನ ತಂಗಿನ. ಹೌದು, ನಿಂಗೆ ಇನ್ನೂ ಒಬ್ಬ ತಂಗಿ ಇದ್ದಾಳು? ಹಾ, ನಂಗೆ ಇನ್ನೂ ಒಬ್ಬಾಕಿ ತಂಗಿ ಅದಾಳ. ಆಕಿ ಹೆಸರ ಅಮೂಲ್ಯ ಅಂತ. ನಾವ್ ಆಕಿಗೆ ಎಲ್ಲಾರು ಅಮ್ಮು ಅಮ್ಮು ಅಂತ ಹೇಳಿ ಕರಿತೀವಿ. ತಂಗಿ ಅಷ್ಟೇ ಅಲ್ಲ, ಮತ್ತ ನಂಗೊಬ್ಬ ತಮ್ಮನೂ ಅದಾನ, ಅವನ ಹೆಸರ ಅಮೋಘ ಅಂತ. ಹೌದು, ನಿಮ್ಮ ಮನ್ಯಾಗ ಇಷ್ಟು ಜನ ಎಲ್ಲ ಅದೇರಿ ನೀವ? ಅವ್ವ, ಎಷ್ಟು ಚಲೋ ಅಲ್ಲ. ನಮ್ಮ ಮನ್ಯಾಗ ನೋಡ್, ನಾವ್ ಒಬ್ಬಾಕಿನ. ನಮ್ಮ ಅಣ್ಣ ಅದಾನ, ಅವನು ಅಮೇರಿಕಾದಾಗ ಸಾಲಿ ಕಲಿಯಾಕ ಅವ್ನು ಅಲ್ಲಿ ಇಟ್ಟಿದಾರ. ಮತ್ತೆ ನಾ ಇನ್ನೂ ಸಣ್ಣಾಕಿದೇನಲ್ಲ, ನಾ ಇನ್ನೂ ಸಾಲಿಗೆ ಹೋಗುದಿಲ್ಲ, ಇಲ್ಲೇ ಮನ್ಯಾಗ ಇರ್ತೇನೆ ನಾನು. ಹಂಗಾಗಿ ನಾ ಒಬ್ಬಾಕಿನೇ ಇರ್ತೇನೆ ನೋಡ್ ಸುಂದ್ರಿ. ಹೌದು, ನಿಮ್ಮ ಅಣ್ಣ ಅದಾನಂತಲ ಅಮೇರಿಕಾದ ಸಾಲಿ ಕಲಿಯತಾನಂತ ಹೇಳಿ ಹೇಳಿದ್ರೆ ನಿಮ್ಮ ಮಮ್ಮಿ ಒಂದ್ಸಲ. ಹಾ ಹೌದು, ನಂಗೂ ಅವನ ನೋಡ್ಬೇಕು ಅನ್ಸಿದಾಗ ನಾ ಫೋನ್ ಮಾಡಿರ್ತಾನ, ಇಲ್ಲ ವಿಡಿಯೋ ಕಾಲ್ ಮಾಡಿರ್ತಾನ. ವಿಡಿಯೋ ಕಾಲ್ದಾಗ ನೋಡ್ತೇವ ಇಬ್ರು, ಮಾತಾಡ್ತೇವ ಅಷ್ಟ. ಮತ್ತು ಭಾಳ ದಿನ ಆತ ಅವ್ನು ನೋಡೇನೇ ಇಲ್ಲ. ಅದಕ್ಕೆ ಹೋಗ್ಬೇಕು ಇವಾಗ ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ಬೇಕ. ಇಲ್ಲ ಅಂತಂದ್ರೆ ಅವನ ಬರ್ತಾನ ಮತ್ತ. ಅಂದ್ರೆ ನಮ್ಮ ಮಮ್ಮಿ ತಂಗಿದ ಇವಾಗ ಎಂಗೇಜ್ಮೆಂಟ್ ಐತೆ, ಸೊ ಅವಾಗ ಬರ್ತಾರ ಅವ್ರ. ಹೌದು, ಯಾವಾಗ ಐತಿ ಮಮ್ಮಿ ತಂಗಿ ಎಂಗೇಜ್ಮೆಂಟ್? ಅದ ಇನ್ನ ಡೇಟ್ ಅವ್ರ ಫಿಕ್ಸ್ ಮಾಡಿಲ್ಲ ಅಂತ, ಮಾಡಿದ್ಮ್ಯಾಗ ಹೇಳ್ತಾರಂತ. ಅವಾಗ ನಮ್ಮ ಅಣ್ಣನ ಕರೆಸ್ತಾರ, ಅವಾಗ ನಿಂಗೆ ಪರಿಚಯ ಮಾಡಿಸ್ಕೊಡ್ತೇನೆ ತಗೋ ನಾ ನಮ್ಮ ಅಣ್ಣನ. ಹಾ ಸರಿ ಜಾನು, ನೀನು ಒಂದ್ಸಲ ಅಮ್ಮನ್ ಕರ್ಕೊಂಡ್ ಬಾಲ ನಮ್ಮ ಮನೆಗೆ. ಹಾ, ಕರ್ಕೊಂಡ್ ಬರ್ಬೋದಾಗಿತ್ತ, ಆದ್ರ ನಾ ಇಲ್ಲಿ ಬರುದು ಅವ್ರಿಗೆ ಗೊತ್ತಿರ್ಲಿಲ್ಲ. ಮತ್ತೆ ನಾ ಇಲ್ಲಿ ಬರಾತನಂತ ಗೊತ್ತಾದ್ರ ಅವ್ರ ಇಲ್ಲ ಹೋಗ್ಬೇಡ ಅಂತಾರ. ಅದಕ್ಕೆ ನಾ ಇನ್ನೂ ಏನು ಹೇಳಿಲ್ಲ. ನೋಡಿ ಒಂದ್ಸಲ ಕರ್ಕೊಂಡ್ ಬರ್ತೇನೆ ತಗೋನ. ಹಾ ಸರಿ, ಒಂದ್ಸಲ ಕರ್ಕೊಂಡ್ ಬಾರ. ನನಗೂ ಭಾಳ ಆಸೆ ಐತಿ. ನಂಗೆ ಸಣ್ಣ ಹುಡುಗರು ಅಂತಂದ್ರೆ ಭಾಳ ಇಷ್ಟ, ಅವ್ರ ಜೊತೆ ಆಟ ಆಡೋದಂತಂದ್ರೆ ಭಾಳ ಇಷ್ಟ. ನಮ್ಮ ಅಣ್ಣ ಇರ್ತಿದ್ದ, ಅವನ ಜೊತೆ ಅವಾಗ ಕಿತ್ತಾಡ್ತಿದ್ದಿ, ಅವಾಗ ಸಣ್ಣಾಕಿದ್ದಿ ನಾನು. ಈಗ ನಮ್ಮ ಅಣ್ಣ ಅಮೇರಿಕಾದಾಗ ಸಾಲಿ ಕಲಿಯಕ್ಕೆ ಹೋಗ್ಬಿಟ್ಟಾನಲ್ಲ, ಒಬ್ಬಾಕಿನ ಆಗ್ಬಿಟ್ಟೇನ. ಅದಕ್ಕೆ ನೀ ಬಂದಾಗಿಂದ ಒಂದು ಸ್ವಲ್ಪ ಭಾಳ ಖುಷಿ ಆಗೈತೆ ನಂಗೆ. ಅದಕ್ಕೆ ನಮ್ಮ ಮಮ್ಮಿಗೆ ಹೇಳ್ತೇನೆ, ಆಕಿ ಏನು ಕೆಲಸ ಮಾಡಲಿಲ್ಲ ಅಂದ್ರೂ ಇರ್ವಾತು, ಆಕಿ ನಂಗೆ ಸ್ವಲ್ಪ ಆಟ ಆಡಾಕದು ಬೇಕು, ಆಕಿ ಇದ್ರೆ ನಂಗೆ ಮನ್ಯಾಗ ಖುಷಿ ಇರ್ತೈತಂತ ಹೇಳೇನಿ ನನ್ನ ಮಮ್ಮಿಗೆ. ಅದಕ್ಕೆ ಅವ್ರ ನೀನು ಹೇಳಿದಾರೆ, ಇಲ್ಲ ನಾ ಸುಂದ್ರಿನ ಬಿಡಿಸೋದಿಲ್ಲ, ಆಕಿ ಇಲ್ಲೇ ಬರ್ತಾ ತಗೋ ದಿನ ಅಂತ ಹೇಳಿ ಹೇಳಿದಾರೆ ನಮ್ಮ ಮಮ್ಮಿ.
ಹೌದಾ? ಸರಿ ಜಾನು, ನೀ ನಂಗೆ ಇಷ್ಟ ಇಷ್ಟಪಡ್ತಿ, ನಂಗೂ ನೀ ಅಂದ್ರೆ ಭಾಳ ಇಷ್ಟ. ಸೇಮ್ ನಮ್ಮ ತಂಗಿಗತೆನ ಅದೀನಿ ಅಮ್ಮಗತೆ. ನೀ ಅಂದ್ರೆ ನಂಗೂ ಭಾಳ ಇಷ್ಟ. ಸರಿ ಬಾ ಕುಂದ್ರು, ನೀ ಇಬ್ರು ಇಲ್ಲೇ ಆಟ ಆಡೋನು. ಹಾ, ಆಟ ಆಡು ಅಂತಿದ್ವಾ. ಓ, ಇನ್ನೊಂದ್ ಸ್ವಲ್ಪ ಅಡ್ಗೆ ಮನ್ಯಾಗ ಬಾಂಡೆ ಅಷ್ಟದಾವ, ಅರ್ಬಿ ಎಲ್ಲ ಒಗದನ, ಬಾಂಡೆ ಅಷ್ಟದಾವ, ಒಂದ್ ತಿಕ್ಕಿ ಆಟ ಆಡೋಣ. ಹಾ? ಅಯ್ಯ ಬೇಡ ಇವಾಗ, ನೀನು ಆಮ್ಯಾಗ ಬಾಂಡೆ ತಿಕ್ಕುವಂತೆ, ಈಗ ಆಟ ಆಡೋನ್ ಬಾಲ. ಮತ್ ನೀ ಬರ್ಲಿಲ್ಲ ಅಂತಂದ್ರೆ ನಂಗೆ ಬೇಜಾರಾಕೇತಿ. ಹೌದು, ಇಲ್ಲ ಇಲ್ಲ, ಆಟ ಆಡೋಣ. ಏನ್ ಆಟ ಆಡೋನು? ಏನ್ ಆಡೋನು ನೀನೇ ಹೇಳಲ್ಲ ನಂಗೆ. ಆಯ್ತು ತಗೋ, ನಾನೇ ಹೇಳ್ತೇನೆ ಬಾ. ಇಬ್ರು ಕೂಡಿ ಒಂದು ಆಟ ಆಡೋಣ, ಆಮೇಲೆ ನಾವು ಹೋಗಿ ಬಾಂಡೆ ತಿಕ್ಕೊಂಬರ್ತೀವಿ.